ಸಾರ್ ಅನ್ಬೇಕು ಅಂದ್ರೆ ಸಾರ್ ಅನ್ಬೇಕು ಅಂದ್ರೆ ಆಯ್ತಾ ಊಟ ಅನ್ಬೇಕು ಅಂದ್ರೆ ಏನು ಎಲ್ಲ ಚೆನ್ನಾಗ್ ಮನೆ ಕಡೆ ಮಳೆ ಆಗುತ್ತೆ ಯಾಕೆ ಮನೆಗೆ ಈ ತರ ಮಾತಾಡಬಾರದು ಗಂಡಸಾರ್ ಹಸ್ತ್ರ ಮನೆಗೆ ಹಂಗೆ ಹಿಂಗೆ ಆ ತರ ಮಾತಾಡೋದಿಲ್ಲ ಇಲ್ಲ ಬಾಡಿಗೆ ಮನೆ ಮಾಡ್ಕೊಂಡೀರು ಅಂತ ನಮ್ಮ ಎಲ್ಲಾ ಫೋನ್ ಹೇಳ್ಬಿಟ್ರು ನೆಂಟ್ರುಗಳೆಲ್ಲ ನೆಂಟ್ರುಗಳೆಲ್ಲ ಬಂದ್ ಹೇಳ್ಬಿಟ್ರು ಓ ಹೆಣ್ ಮಕ್ಳು ಮಗನ ಮಕ್ಳು ಮಕ್ಳೆ ಮನೆ ಮಾಡಿಕೊಂಡು ಅಸ್ಪವರೆಲ್ಲ ಫೋನ್ ಮಾಡಿ ಹೇಳ್ತಾವ್ರೆ ಏನಂತ ಫೋನ್ ಮಾಡಿ ಹೇಳ್ತಾರಂತೆ ಅದೇ ನನಗೆ ಬರಲ್ಲ ಮಾತಾಡ್ಕೊಂಡ್ ಮನೆಗೆಲ್ಲಾನ ಹಿಂಗೆಲ್ಲಾ ಹಿಂಗೆ ಹಾ ಅದೇ ನೀನ ಅದೇ ಅವಂಜಿತ ಅಲ್ಕ ಅಲ್ಕ ಮಾತ್ ಮಾತಾಡ್ತೀರಾ ಲಲಿತ ಲಲಿತ ಮುಂಜಿತೇ ಅದಕ್ಕೆ ಹ ಬಿಡು ಸುಮ್ಮ ಆಮೇಲೆ ಹೇಳ್ತೀನಿ ಹ್ಮ್ ಅದಿಕ್ಕೆ ಅಲ್ಕ ಮಾತ್ ಮಾತಾಡಬಾರ್ದ ಅಂತನಾ ನೀವು ತಿನ್ಗುಳಾಗ ಬಾಡಿಗಿ ಮಾಡಿದ್ವಿ ಹಂಗೀರು ನಾವೇ ಬಾಡಿಗೆ ಕೊಡ್ತೀವಿ ಅಂತ ಅಂದ ಆ ಯಾರು ಏನ್ ನಮ್ಮ ಮಾವರೆ ಆಮೇಲೆ ನಮ್ಮ ಅಣ್ಣವರಿ ಎಲ್ಲಾನ ಫೋನ್ ಮಾಡಿ ಹಾ ಹಾ ಹಿಂಗೇ ರಾತ್ರಿ ಹೊತ್ ಕೂಗಾಡ್ತಾನೆ ರಾತ್ರೆ ಮಾತಾಡ್ತಾರೆ ನಾನು ಸಸ್ಪಸ್ ಸರ್ ಬಂದಿರ್ತೀವಿ ಇವನು ಹಲಕಲಕ ಮಾತಾಡ್ ರಾತ್ರೆಲ್ಲ ಹೋಗ್ತಾನು ಹ ಮಂಜುನಾ ಮಣಿಕಂತನ ನೆಟ್ ಮಾತಾಡ್ತೀನಿ ಬ್ಲಾಕ್ ಲಿಸ್ಟ್ ಆಗ್ತಿದೀನಿ ಫೋನ್ ಬರ್ದಿಲ್ಲದೆ ಮಾಡಿದ್ದೀನಿ ಅಂತ ಏ ಅವಾಯ್ ಈ ಫೂಲ್ ವೋದಲ উড়್ಬಿಡೋ ಅಂತ ಬ್ಲಾಕ್ ಮಾಡಿದ್ರು ಗುರು ಗುರುತಿನೋ ನಾಲ್ಕು ದಿನ ನೀನು ನಾನು

ಅಲ್ಲ ಕಣೋ ಈಗ ನೋಡಪ್ಪ ನಾವು ಬೇಕಿದ್ರೆ ಹೋಗ್ತೀವಿ ಬ್ಯಾದ್ ಅಂದ್ರೆ ಸುಮ್ಮನೆ ಆಗ್ತೀವಿ ಅಲ್ವಾ ಅಂಗೆ ನೀನು ಬೇಕಿದ್ರೆ ಮಾತಾಡೋ ಇದಂದ್ರೆ ಫೋನ್ ಮಾಡಬೇಡ ಕಣಮ್ಮ ನನಗೆ ಇಷ್ಟ ಇಲ್ಲ ನೀನು ಅಂತ ಹೇಳು ಚೆನ್ನಾಗಿಲ್ವ ಅವಳು ಅಲ್ಲ ಅಲ್ಲಾ ಕಣೋ ಅಮ್ಮ ಚೆನಾಗಳ ಇಲ್ವಾ ಹಾ ಆಯ್ತು ತಿರು ಬಾಡಡಕ್ಕೆ

ಅದಕ್ಕೆ ಯಾರು ಕೊಟ್ಟಿರೋದು ನನ್ನ ಹೆಸರು ಪನ್ನ ಹೆಸರು ನಿನ್ನ ನಂಬರ್ ಎಲ್ಲ ಯಾರು ಅವಳು ಅವಳಿಗೆ ಅಂತ ನಾನು ಕೇಳ್ತಿರೋದು ನಾನು ನಿನ್ನ ಹೆಸರು ನಾನೇ ಕೊಟ್ಟಿರಬೇಕಪ್ಪ ನಂಬರ್ ನಂಬರ್ ಯಾಕಂದ್ರೆ ನಂಬರ್ ಏನು ಯಾವಾಗಾದರೂ ಟೈಮ್ ಅಲ್ಲಿ ಹೇಳಿದೀನ ನಾನು ಅಲ್ಲ ಅದು ಸರಿ ನಿನ್ನ ನಂಬರ್ ಅವಳಿಗೆ ಯಾರು ಕೊಟ್ಟಿದ್ದು ಏ ಕರೆ ತಗಂತಾ ಮೊರೆ ಎಲ್ಲ ನಾಟಕ್ಕೆ ಫೋಲೋ ಎಲ್ಲ ನೋಡೋರೆ ಒಟ್ಟೆಲ್ಲ ನಾನು ಗೊರಕಂತೆ ಟೀಮ್ ಗೊರಕಂತೆ ಟೀಮ್ ಗೊರಕಂತೆ ಎಲ್ಲ ಹೇಳ್ತಾರೆ ಅಲ್ದೇ ಸಣ್ಣ ಯಾರಿಟ್ನಾಂಗಿಂಗ್ ಕೊಟ್ಟಿದ್ದೀಯ ನೀನು ಒಂದ್ ಕೆಲಸ ಮಾಡ್ಬಿಡು ಅವ್ಳು ಫೋನ್ ಮಾಡಿದಾಗ ಎಲ್ಲಿದ್ದೆ ಹೇಳು ಅಂತ ಹೇಳು ನಮ್ಮನ್ನು ಹೋಗ್ಬಿಡು ಒಂದ್ಸರಿ ಒಂದ್ ಶಾಟ್ ಹಾಕೊಂಡು ಹಂಗೆ ಕರ್ಕೊಂಡು ಅದೇ ನೋಡ್ಕೊಂಡ್ ನೋಡ್ಕೊಂಡ್ ಹಂಗೆ ಬಾ ಹೋಗು

மன்னிண்ணார நர்சிம் சத்தப்பட்ரே அய்யோ కర్మ ఇవమ్మ నే నే నర్సిక్త నరసిం నరసింపా నరసింహర నరసింహరయ్యప్ప నరసింహరాజప్ప

ಅಲ್ಲ ಸತ್ತಿಲ್ವಾ ಅವ್ರು ಕರೆಕ್ಟ್ ಆಗಿ ಹೇಳಣ್ಣ ನೀನು ಎಸ್ಟ್ ಗಂಟೆಗೆ ಮಣ್ಣು ಅವ್ನು ನಿನ್ರಿ ಬಿಟ್ಟಿದ್ನಲ್ಲ ಮಕ್ಕಳು ಇಷ್ಟೊತ್ತಿಗೆ ನಿಮ್ ಮುಂಡ್ಯಾರ ಇಷ್ಟೊತ್ತಿಗೆ ಕುಡಿಯಾಕ ಹೋಗ್ತೀರಾ ನೀನ್ ಕಾಯ್ನ್ಯಾಗ ಕೇಳಾರ ಎಷ್ಟ್ ಗಂಟೆಗಣ್ಣ ಮಣ್ಣು ಆಯ ಅವ ಅಣ್ಣ ನಾವು ಬಂದ್ ಕುಡಿಲಿಲ್ಲ ಅಂದ್ರೆ ನಿನ್ ಜೀವನ ನಡೀತಿರ್ಲಿಲ್ಲ ಈಗ ಸತ್ತೋಗಿ ನರಸಿಂಹರಾಜಣ್ಣ ಅವ್ರದ್ದು ಮಣ್ಣು ಎಷ್ಟ್ ಗಂಟೆಗೆ ಹೇಳ್ರಿ ಆ ಅಣ್ಣ ಎಷ್ಟೋ ದಿವಸ ನಮ್ಗೆ ಅನ್ನ ಹಾಕೈತೆ ಕುಡಿಯಕ್ಕೆ ಎಲ್ಲಾ ಎಣ್ಣೆ ಕೊಟ್ಟೈತೆ ಎಲ್ಲಾ ಮಾಡೈತೆ ಆ ಅಣ್ಣ ಬಂದು ಒಂದ್ ಎರಡ್ ಇಡೀ ಮಣ್ಣು ಹಾಕ್ಬಿಟ್ರೆ ನಾವು ಬರ್ತೀವಿ ಮಾತಾಡ್ಕೊಳ್ಳಿ ಹಾ అయ్యోయో తయే కర్మ ఇవ్వడా నరసింహరప్ప నరసింహరప్ప నరసింహరీ ముంద ನಾವು ಬಂದ್ ಕುಡಿಲಿಲ್ಲ ಅಂದ್ರೆ ನಡೀತಿರ್ಲಿಲ್ಲ ಈಗ ಸತ್ತೋಗಿ ಗಂಟೆಗೆ ಹೇಳ್ರಿ ಹೇಳಿ ಅಣ್ಣ ಎಷ್ಟೋ ದಿವಸ ಅನ್ನ ಹಾಕೈತೆ ಕುಡಿಯೋಕೆ ಎಣ್ಣೆ ಕೊಟ್ಟೈತೆ ಎಲ್ಲ ಮಾಡೈತೆ ಅವ್ ಅಣ್ಣ ಒಂದ್ ಎರಡು ಇಡೀ ಮಣ್ಣು ಹಾಕ್ಬಿಟ್ಟು ಬರ್ತೀವಿ

ನಾವೇನ್ ಮಾಡಿದ್ವಿ ಅಣ್ಣ ಯಾರು ಕೂಗಾಡ್ಬಿಡ್ರಿ ಸುಮ್ಮನ ಎಲ್ಲ ಸಮಾಧಾನ ಮಾಡ್ಕೊಳ್ಳಿ ಸಮಾಧಾನ ಮಾಡಿ ಕೂತ್ಕೊಳ್ಳಿ ಎಲ್ಲ ಎಲ್ಲ ಏನ್ ಮಾಡಕ್ಕಾಗಲ್ಲ ದೇವ್ರು ವಿಧಿಲಿಕ್ಕಿತಾವೆಲ್ಲ ಇವತ್ತಿರುತ್ತೆ ನಾಳಿ ನಾವೂ ಹೋಗ್ಬೇಕಾದ್ರೆ ನೀವು ಹೋಗ್ಬೇಕಾಗದ ಇವತ್ತು ಅವ್ರ ಮೊದ್ಲು ಇವತ್ ನಾವ್ ನನಗೆ ಹೋಗದೆ ಆಯ್ತಾಯ್ತು ಅಣ್ಣ ಆಗಲ್ಲ ಅಣ್ಣ ನಾನ್ ಬದ್ಕಿರಲ್ಲ ಅಣ್ಣ ನಾನ್ ಸತ್ತೋತೀನಿ ನಾವು ಇಲ್ದಿದ್ಮೇಲೆ ನಾನು ಇರಲ್ಲ ಅಣ್ಣ ಅವ್ರು ಇಲ್ದಿದ್ಮೇಲೆ ನಾನು ಇರಲ್ಲ ನಂಗ್ ಕಾಲ್ ಆಗಲ್ಲ ಸುಧಾರ್ಷಲೊಲ್ಲ ಎರಡು ಮಾತಾಡವ್ವ ಅವ್ರು ಇಲ್ದಿದ್ಮೇಲೆ ನಾನ್ ಯಾಕೆ ಹಿಂಗ ಯಾಕೆ ಹಿಂಗಾಡತ್ತಿಯ ಎಲ್ಲ ಗಾಡಿಗಳು ಒಂದೇ ಸಮಯ ಗೊತ್ತಾವ ಸ್ವಾಮಿ ಇದು ಕಾಣತ್ತೆ ಅಂತ ಮೈ ಈಗ ಹೋಗ್ಲಿ ಅಂಡರ್ ವೇರ್ ಫುಲ್ ಬಿಚ್ ಕೈಲಿ ಇಟ್ಕೊಂಡಿದ್ಯಾ ಮಡಿಸ್ಕೊಂಡಿಕೊಂಡಿ ನೀವು ಇದು ಕರ್ಚಿಪ್ ಮಡಿಸ್ ಎಲ್ಲಿ ಮಡಿಕೊಂಡಿದ್ಯಾ ಕೈಲಿ ಇದು ಕರ್ಚಿಪ್ ಮಡಿಸ್ಕೊಂಡ ಮಡಿಸಿ ಮಡಿಕೊಂಡಿದ್ದೀನಿ ಸ್ವಾಮಿ ಅದನ್ನ ತಲೆ ಮೇಲೆ ಹಾಕೋ ಹೇಳ್ತೀನಿ ಆ ತಲೆ ಮೇಲೆ ಹಾಕಂಡ ಆ ನೆನ್ನೆ ಮಾಡಿದಾಗ ಮಾಡು ಬಲಗೈ ಮುಚ್ಚೋಯ್ಕ ಬಲಗೈ ಬಲಗೈ ಮುಚ್ಚೋಯ್ಕ

ನೀನು ಎರಡು ಕೆಜಿ ಟಮಟೆ ಹಣ್ಣು ಕಾಲು ಕೆಜಿ ಮೆಣಸಿನ್ಕಾಯಿ ಒಂದ್ ಕೊಟ್ಟು ಕೊತ್ತಂಬರಿ ಒಂದ್ ಕೊಟ್ಟು ಕೊತ್ತಂಬರಿ ಕೊತ್ತಂಬರಿ ಬೇಳೆ ವಾಪಟ್ ಮಾಡೋದ ಕಾಯಿ ವಾಪಟ್ ಮಾಡೋದ ಹಬ್ಬಕ್ಕೆ

ಅದೆ ಇದು ಸುರಂಗ ಮಾರ್ಗದಲ್ಲಿ ಟ್ರೈನ್ ಹೋಗುತ್ತೆ ಅಂತ ಅಂದ್ರ ಕಾರವಾರದಾಗ ನಾವು ಸುರಂಗ ಬಂಡೆ ಬಂಡೆಕೋರ್ದು ಟ್ರೈನ್ ಒಂಗೆ ಮಾಡೋರಿ ಅಂತ ಅಂದ್ರು ಹೌದಾ ಅವೆಲ್ಲ ಇರ್ಲಿ ಸುರಂಗ ಮಾರ್ಗದ ರಾತ್ರಿ ಹೊತ್ ಈಗ್ ಬೆಳಿಗ್ಗೆ ಎದ್ದಿದ್ ತಕ್ಷಣ ಅಲ್ಲ ಎದ್ದಿದೀನಿ ಏ ಈಗ ಒಂದ್ ಕರ್ಪೂರ ತಗೊಳಪ್ಪಾ ಒಂದ್ ಕರ್ಪೂರ ಒಂದ್ ಬೆಂಕಿಪಟ್ಟ ತಗೋಳಪ್ಪಾ ಮಗ ತಗೊಂಡಿಲ್ಲ ನಾನ್ ಹೇಳ್ದಷ್ಟ ಮಾಡ್ಬೇಕು ಅರ್ಲೆ ಮಾತ್ ಮಾತಾಡ್ದೆ ಕಟ್ ಮಾಡ್ತೀನಿ ನಾನ್ ಅಷ್ಟೇನೆ ನೀನು ಆ ಎರಡು ಕೆಜಿ ಟಮಾಟೆ ಹಣ್ಣು ಆ ಕಾಲು ಕೆಜಿ ಮೆಣಸಿನ್ಕಾಯಿ ಆ ಒಂದ್ ಕೊಟ್ಟು ಕತಂಬರಿ ಓ ಒಂದ್ ಕೊಟ್ಟು ಕತ್ತಂಬರಿ ಕೊತ್ತಂಬರಿ ಕೊತ್ತಂಬರಿ ಹಾ ಹಾ ಇದು ಸ್ಟಾಮ್ ಮುಟ್ಟ ಬಾಯ್ ಇದಕ್ ಬೇಳೆ ಒಪ್ಪಟ್ಟು ಮಾಡೋದು ಕಾಯಿ ಒಪ್ಪಟ್ಟು ಮಾಡೋದು ಹಬ್ಬಕ್ಕೆ ಕಾಯಿ ಅಯ್ಯೋ ಕಾಯಿ ಒಪ್ಪಟ್ಟೆ ಮಾಡ್ರಿ ಕಾಯೋ ಬಟ್ರಿ ಮಾಡಣ ಹಂಗಾರೆ ಆಹ್ ಬರಬೇಕಾರೆ ಇದನ್ನ ಬೆಲ್ಲ ಕಾಯಿ ಏನ್ ಬೇಡ ತೋಟದಾಗ ಬಿದ್ದಾವಲ್ಲ ಆಹ್ ಬೆಲ್ಲ ತಾ ಅಂಬಾ ಮೈದಾ ಸ್ವೀಟ್ ತಾಂಬಾ ಇದು ಕಡಲೆ ಕಾಳು ಕೂಟ್ ಮಾಡೋಣ ಮತ್ತ ನೀವ್ ಯಾರ್ ಹೇಳು ಯಾರಿಗ್ ಮಾಡಿದ್ರ ಹೇಳಿ ನಿಮ್ಮ ಯಜಮಾನ್ರಲ್ಲ ನಾವು ಹಾ ನಾವು ಬಳ್ಳಾಪುರ ನಮ್ಮದು ಇದು ಅದೇ ಅಂಗಡಿ ಚಿಲ್ಲರೆ ಅಂಗಡಿ ಎಣ್ಣೆ ಮಾರೋರು ನೀವು